ಚಿತ್ರದುರ್ಗದ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋಗಳು ವೈರಲ್ ಆಗಿದ್ದು ಜನರಲ್ಲಿ ಶಾಕ್ ಮೂಡಿಸಿದೆ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಜೀವಕ್ಕಾಗಿ ಬೇಡುತ್ತಿರುವ ದೃಶ್ಯ ಕಂಡುಬಂದಿದೆ. ಇನ್ನೊಂದು ಫೋಟೋದಲ್ಲಿ ರೇಣುಕಾಸ್ವಾಮಿ ಬಿದ್ದಿರುವ ಫೋಟೋ ಕಾಣಬಹುದು. ರೇಣುಕಾಸ್ವಾಮಿ ಎದೆ ಮೇಲೆ ಕೈಯಿಟ್ಟು ಅನ್ಕಾನ್ಶಿಯಸ್ ಆಗಿ ಮಲಗಿರುವಂತಹ ಫೋಟೋ ಕೂಡ ಆರೋಪಿಗಳ ಮೊಬೈಲ್ನಲ್ಲಿ ಕ್ಲಿಕ್ ಮಾಡಲಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನು ಕೊಲೆ ಮಾಡಿರುವ ಆರೋಪ ಎದುರಿಸುತ್ತಿರುವ ಡಿ ಗ್ಯಾಂಗ್ ಸದ್ಯ ಜೈಲಿನಲ್ಲಿದೆ. ಇದೇ ವೇಳೆ ಆರೋಪಿಗಳ ಮೊಬೈಲ್ ಡೇಟಾ ರಿಟ್ರೀವ್ ಮಾಡಲಾಗಿದೆ. ಈ ವೇಳೆ ನಾಲ್ಕು ಫೋಟೋಗಳು ಸಿಕ್ಕಿವೆ ಎನ್ನಲಾಗಿತ್ತು. ಆದರೆ ರೇಣುಕಾಸ್ವಾಮಿಗೆ ಥಳಿಸಿರುವ, ಹೊಡೆದು ಮಲಗಿಸಿರುವ ಫೋಟೋಗಳು ಸದ್ಯ ವೈರಲ್ ಆಗಿದ್ದು ನೆಟ್ಟಿಗರಲ್ಲಿ ಶಾಕ್ ಮೂಡಿಸಿದೆ. ದರ್ಶನ್ ಹಾಗೂ ತಂಡ ಹಲ್ಲೆ ಮಾಡಲಾಗಿದೆ ಎನ್ನಲಾಗಿರುವ ದೃಶ್ಯ ಇದಾಗಿದ್ದು ಘಟನೆಯ ಭೀಕರತೆಗೆ ಸಾಕ್ಷಿಯಾಗಿದೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಲಾಗಿದೆ. ಈ ವೇಳೆ ಆರೋಪಿಗಳು ದಾಖಲಿಸಿದಂತಹ ಹೇಳಿಕೆಗಳು ಕೂಡ ಸದ್ಯ ವೈರಲ್ ಆಗಿದ್ದು ಈ ಕೇಸ್ ಕುರಿತು ಚಿಕ್ಕ ಚಿಕ್ಕ ಮಾಹಿತಿ ಕೂಡ ರಿವೀಲ್ ಆಗುತ್ತಿದೆ ಎನ್ನಲಾಗಿದೆ. ಈ ಫೋಟೋಗಳನ್ನು ನೋಡಿ ಪೊಲೀಸರೇ ಶಾಕ್ ಆಗಿದ್ದಾರೆ. ಹಲ್ಲೆಯ ನಂತರ ರೇಣುಕಾಸ್ವಾಮಿಯನ್ನು ಮಲಗಿಸಿರುವ ಫೋಟೋ, ರಕ್ತದ ಮಡುವಿನಲ್ಲಿ ಸ್ವಾಮಿ ಮಲಗಿರುವ ಫೋಟೋ, ಹಲ್ಲೆ ಮಾಡುವಾಗ ಸ್ವಾಮಿ ಕೈ ಮುಗಿಯುತ್ತಿರುವ ಫೋಟೋ, ದರ್ಶನ್ ಮುಂದೆ ಕೈ ಮುಗಿದ ಫೋಟೋಗಳು ಇದ್ದವು ಎನ್ನಲಾಗಿದೆ. ಸದ್ಯ ಎರಡು ಫೋಟೋ ವೈರಲ್ ಆಗಿವೆ. ಇದು ದರ್ಶನ್ ಪಾಲಿಗೆ ಇನ್ನಷ್ಟು ಕಂಟಕವಾಗಿದೆ ಎಂದು ಹೇಳಲಾಗುತ್ತಿದೆ. ದರ್ಶನ್ ಸೇರಿದಂತೆ ಈ ಪ್ರಕರಣದಲ್ಲಿರುವ ಆರೋಪಿಗಳಿಗೆ ಇನ್ನಷ್ಟು ಸಂಕಟ ಎದುರಾಗುವ ಸಾಧ್ಯತೆ ಇದೆ ಎನ್ನಲಾಗಿದೆ.